Audio Jungle.
Tej ಪ್ರಭು ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಪ್ರತಿಷ್ಠಿತ ಶ್ರೀ ದುರದುಂಡೀಶ್ವರ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿ ಸಂಕೇಶ್ವರ್ ಸಂಸ್ಥೆಗೆ 1 ಕೋಟಿ 44 ಲಕ್ಷ ನಿವ್ವಳ ಲಾಭ ಆಗಿರುತ್ತದೆ ಎಂದು ಸಂಸ್ಥೆಯ ಅಧ್ಯಕ್ಷರು ಶ್ರೀ ಶಿವಾನಂದ್ ಸಂಸುದ್ದಿ ಇವರು ತೇಜ್ ಪ್ರಭು ವಾಹಿನಿಗೆ ತಿಳಿಸಿದರು. ಬ್ಯಾಂಕದ ಸಭಾಭವನದಲ್ಲಿ ನಡೆದ ಸಭೆಯಲ್ಲಿ ಈ ವಿಷಯ ತಿಳಿಸಿದರು. ಬ್ಯಾಂಕದ ಸಿಇಒ ಅಮರ್ ಜಳಿ ಇವರು ಮೊದಲಿಗೆ ಸ್ವಾಗತ ಮಾಡಿದರು. ಶ್ರೀ ದುರದುಂಡೇಶ್ವರ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಯಮಿತ ಸಂಕೇಶ್ವರ 2025ನೆಯ ವಿವರಣೆಗಳು. ಷೇರು ಬಂಡವಾಳ 11,91,000, ಠೇವುಗಳು 31 ಕೋಟಿ 98 ಲಕ್ಷ, ಸಾಲ ಮತ್ತು ಮುಂಗಡಗಳು 29 ಕೋಟಿ 31 ಲಕ್ಷ, ದುಡಿಯುವ ಬಂಡವಾಳ 63 ಕೋಟಿ 6 ಲಕ್ಷ, ನಿವ್ವಳ ಲಾಭ 1 ಕೋಟಿ 44 ಲಕ್ಷ ಲಾಭವನ್ನು ಗಳಿಸಿರುತ್ತದೆ. ಬ್ಯಾಂಕವು ಪ್ರಗತಿ ಪಥದಲ್ಲಿ ಸಾಗಲು ನಿರ್ದೇಶಕರ ಮಂಡಳಿ ಸದಸ್ಯರು, ಠೇವುದಾರರು, ಸಾಲಗಾರರು ಇವರ ಅಮೂಲ್ಯವಾದ ಸಂಸ್ಥೆಗೆ ಸಹಕಾರ ಇರುತ್ತದೆ. ಇದರಿಂದ ಪ್ರಗತಿಯಲ್ಲಿ ಸಂಸ್ಥೆಯು ಸಾಗಿದೆ. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷ ಪ್ರಕಾಶ್ ಕನಗಲಿ, ನಿರ್ದೇಶಕರಾದ ಅಪ್ಪಸಾಹೇಬ್ ಅಣ್ಣ ಶಿರ್ಕೋಳಿ, ಬಾಬುರಾವ್ ಹಾಲಗಡಿ, ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಅಮರ್ ಜಳ್ಳೇರಿ ವಂದಿಸಿದರು. TEJ PRABHU NEWS, Sankeshwar.